ಎಲ್ಲರಿಗೂ ನಮಸ್ಕಾರ. Revambika vlogಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಹೇರಳೆಕಾಯಿ ಉಪ್ಪಿನಕಾಯಿ ಯಾವ ಥರ ಮಾಡೋದು, ತುಂಬ ಈಸಿಯಾಗಿ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಇದು ತುಂಬ ಪಿತ್ತಕ್ಕೆ ಮತ್ತು ಎದ್ದ ತಕ್ಷಣ ತಲೆ ಸುತ್ತುತ್ತೆ ಅಂತಾರಲ್ಲ, ಅದಕ್ಕೆಲ್ಲ ಈ ಹೇರಳೆಕಾಯಿ ತುಂಬ ಒಳ್ಳೆಯದು. ನೋಡಿ, ನಾನು ಒಂದು 3-4 ಹೇರಳೆಕಾಯಿ ತೊಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಒರೆಸಿ, ಬಟ್ಟೆಲಿ ಒರೆಸಿ ಇಟ್ಕೊಂಡಿದ್ದೀನಿ. ಅದನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ನಿಮ್ಗೆ ಎಷ್ಟು ಗಾತ್ರಕ್ಕೆ ಬೇಕೋ ಅಷ್ಟು ಗಾತ್ರಕ್ಕೆ ಕಟ್ ಮಾಡ್ಕೊಳ್ಳಿ. ಮತ್ತು ಉಪ್ಪು, ಕಲ್ಲುಪ್ಪು ಹಾಕಿ ಇಡ್ತೀನಿ. ಉಪ್ಪು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಹುಳಿ ಇರುತ್ತಲ್ಲ ಹೇರಳೆಕಾಯಿ. ಉಪ್ಪು ಹಾಕಿ ಕಲಸಿ ಒಂದೆರಡು ಗಂಟೆ ಟೈಮ್ ಇಟ್ಬಿಡಬೇಕು. ಅದು ಉಪ್ಪೆಲ್ಲ ಹೊಂದ್ಕೊಳುತ್ತೆ ಚೆನ್ನಾಗಿ, ಅದು ಉಪ್ಪೆಲ್ಲ ಕರಿಕೊಳುತ್ತೆ. ನೋಡಿ, ಎಲ್ಲ ಕರಗಿದೆ. ನಾನಿವಾಗ ಇದಕ್ಕೆ 1 ಸ್ಪೂನ್ ಸಾಸಿವೆ ತೊಗೊಂಡಿದ್ದೀನಿ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ, ಮತ್ತು ಒಂದು ಬೆಳ್ಳುಳ್ಳಿ, 1 ಸ್ಪೂನು ಅಚ್ಚ ಖಾರದ ಪುಡಿ ಮತ್ತು ಒಣಮೆಣಸಿನ್ಕಾಯಿ. ಖಾರದ ಪುಡಿ ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು. ಇದಕ್ಕೆ ಸ್ವಲ್ಪ ಖಾರ ಜಾಸ್ತಿನೇ ಬೇಕಾಗುತ್ತೆ. ಹಾಗಾಗಿ ನಾನು ಮೆಣಸಿನ್ಕಾಯಿ ಮತ್ತು ಖಾರದ ಪುಡಿ ಎರಡು ತೊಗೊಂಡಿದ್ದೀನಿ. ಈಗ ಮೆಂತ್ಯ, ಸಾಸಿವೆ, ಜೀರಿಗೆ ಮೂರನ್ನು ಸಣ್ಣುರಿನಲ್ಲಿ ಹುರ್ಕೊತಾ ಇದ್ದೀನಿ. ಸಣ್ಣುರಿ ಮಾಡಿ ಹುರ್ಕೋಬೇಕು, ಇಲ್ಲಾಂದರೆ ಜೀರಿಗೆ ಮತ್ತು ಸಾಸಿವೆ ಬೇಗ ಸೀದ್ಬಿಡುತ್ತೆ. ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಳಿ. ನೋಡಿ, ಸಿಡಿತಾ ಇದೆ. ನಾನು ಇದನ್ನೊಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ಈಗ ಮೆಣಸಿನ್ಕಾಯಿ ಹುರ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಅದ್ರ ಜೊತೆನೇ ಹುರಿಯೋಕೆ ಹೋದರೆ ಸರಿಗಾಗಲ್ಲ, ಹಂಗಾಗಿ ನಾನು ಬೇರೆ ಹುರ್ಕೊತಾ ಇದ್ದೀನಿ. ನೋಡಿ, ಇದೆಲ್ಲದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು, ಪೌಡರ್ ಮಾಡ್ಕೋಬೇಕು. ನೋಡಿ, ನಾನು ಪೌಡ್ರು ಮಾಡ್ಕೊಂಡಿದ್ದೀನಿ. ಇವಾಗ ಈ ನೆನೆಸಿಟ್ಟಿದ್ದ ಬೆಳ್ಳುಳ್ಳಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಈಗ ಬೆಳ್ಳುಳ್ಳಿ ಅದ್ರ ಜೊತೆನೇ ಹಾಕಿದ್ರೆ ಸರಿಗಾಗಲ್ಲ, ನುಣ್ಣಗಾಗಲ್ಲ. ಮತ್ತು ಬೆಳ್ಳುಳ್ಳಿ ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳಿ, ಪೂರ್ತಿ ನುಣ್ಣಗೆ ರುಬ್ಕೊಳೋದು ಬೇಡ.
ಈಗ ನೆನೆಸಿರೋ ಮಾವಿನಕಾಯಿಗೆ ಉಪ್ಪು ಕಲಸಿಟ್ಟಿದ್ನಲ್ಲ, ಆ ಎರಳಿಕಾಯಿಗೆ ಈ ಪುಡಿ ಎಲ್ಲ ಹಾಕ್ಕೊತಾ ಇದ್ದೀನಿ. ನೋಡಿ, ಮಿಕ್ಸಿ ಮಾಡಿರೋ ಪುಡಿ ಮತ್ತು ಅಚ್ಕಾರದ ಪುಡಿ ಹಾಕ್ಕೊಂಡೆ. ಇದನ್ನೆಲ್ಲ ಕೈಗಲ್ಸ್ಬೇಕು. ಮಾವಿನಕಾಯಿ ಆದರೂ ಇದೇ ಥರ ಮಾಡ್ಬೋದು, ನಿಂಬೆಹಣ್ಣಲ್ಲೂ ಈ ಥರ ಮಾಡ್ಬೋದು, ಎರಳಿಕಾಯಿ ಯಾವುದ್ರಲ್ಲಿ ಬೇಕಾದ್ರೂ ಈ ಥರ ಮಾಡ್ಬೋದು. ನೋಡಿ, ಎಲ್ಲ ಪೂರ್ತಿ ಕಲಸಿಟ್ಟಿದ್ದೀನಿ. ನಾನು ಎಣ್ಣೆ ಒಗ್ಗರಣೆಗೆ ಹಾಕ್ತಾಯಿಲ್ಲ, ಏಕೆಂದರೆ ಇದು ಹಾಗೆ ಈ ಎಣ್ಣೆ ಹಾಕ್ತಲೇ ಒಗ್ಗರಣೆ ಹಾಕ್ತಲೇ ಈ ಥರನೇ ಮಾಡಿ ತಿನ್ನೋದ್ರಿಂದ ಪಿತ್ತ ಮತ್ತು ತಲೆ ಸುತ್ತೋದು ಎಲ್ಲ ಕಡಿಮೆ ಆಗುತ್ತೆ. ಕೆಲವರಿಗೆ ಬೆಳಗ್ಗೆ ಎದ್ದ ತಕ್ಷಣ ತಲೆ ಸುತ್ತುತ್ತೆ ಅಂತಾರೆ, ಮತ್ತು ಏನಾದರೂ ಹೊರಗಡೆ ಐಟಮ್ ತಿಂದರೆ ಪಿತ್ತ ಆಗುತ್ತೆ ಜಾಸ್ತಿ. ಅದಕ್ಕೆಲ್ಲ ದಿನ ಬೆಳಗ್ಗೆ ಇದನ್ನು ಒಂದು ಎರಡೆರಡು ಪೀಸ್ ತಿಂತಾ ಬಂದರೆ ತುಂಬ ಒಳ್ಳೆಯದು. Thank you friends. Video ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.